Shobha Karandlaje ವಿರುದ್ಧ ಪೋಸ್ಟರ್ ಅಂಟಿಸಿದ್ದ ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಸ್, ಜನವರಿ 1ರಿಂದ ಶೋಭಾ ಕರಂದ್ಲಾಜೆ ವಿರುದ್ಧ ಗೋ ಬ್ಯಾಕ್ ಅಭಿಯಾನ ಆರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ಪೋಸ್ಟರ್ ಅನ್ನ ಅಂಟಿಸಲಾಗ್ತಾ ಇದೆ. ಇದೀಗ ಪೋಸ್ಟರ್ ಅಂಟಿಸಿದ್ದ ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ತರೀಕೆರೆಯಿಂದ ಚಿಕ್ಕಮಗಳೂರು ನಗರದವರೆಗೂ ಯುವಕರು ಪೋಸ್ಟರ್ಗಳನ್ನ ಅಂಟಿಸಿದ್ರು. ಶೋಭಕ್ಕ ಎಲ್ಲಿದ್ದೀರಾ, ಕಾಣೆಯಾದ ಶೋಭಕ್ಕ ಅಂತ ಆ ಪೋಸ್ಟರ್ನಲ್ಲಿ ಬರೆಯಲಾಗಿದೆ. ರಾತ್ರೋರಾತ್ರಿ ಪೋಸ್ಟರ್ ಅನ್ನ ಅಂಟಿಸಿದ್ರು ತರೀಕೆರೆ ಮೂಲದ 4 ಮಂದಿ ಯುವಕರು. ಈಗ ಆ ನಾಲ್ವರ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಾಗಿದೆ. ಪೊಲೀಸರು ಅವರ ಹುಡುಕಾಟದಲ್ಲಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಒಂದಲ್ಲ ಎರಡಲ್ಲ ನೂರಾರು ಪೋಸ್ಟರ್ ಅನ್ನ ಅಂಟಿಸಿದ್ರು ತರೀಕೆರೆ ಮೂಲದ ಯುವಕರು. ತರೀಕೆರೆ ಪಟ್ಟಣದಿಂದ ಚಿಕ್ಕಮಗಳೂರು ನಗರದವರೆಗೂ ಪೋಸ್ಟರ್ಗಳನ್ನ ಅಂಟಿಸಿದ್ರು. ಸೊ ನಾಲ್ವರು ಯುವಕರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಪೊಲೀಸರು. ಇನ್ನು ತನಿಖೆ ಸಂದರ್ಭದಲ್ಲಿ ಬಸವನಹಳ್ಳಿ ಪೊಲೀಸರಿಂದ ಏನು ತನಿಖೆ ನಡೀತಾ ಇದೆ. ಸೊ ಅವರೆಲ್ಲರೂ ಕೂಡ ತರೀಕೆರೆ ಮೂಲದವರು ಅನ್ನೋ ಮಾಹಿತಿ ಸಿಕ್ಕಿದೆ. ಸಂಜು, ಸಂಜಯ್, ವಿಷ್ಣು, ಚಂದ್ರಶೇಖರ್ ಈ ನಾಲ್ವರು ಅಂತ ಕೂಡ ಹೇಳಲಾಗಿದೆ. ಈಗ ನಾಲ್ವರ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಾಗಿದೆ. ಕಳೆದ ಜನವರಿ 1ರಿಂದ ದಾಖಲಾಗಿರುವಂತಹ ಪ್ರಕರಣ ಇದು. ಬಟ್ ಅವರು ಎಲ್ಲಿದ್ದಾರೆ, ಏನು ಎತ್ತ ಅನ್ನೋದರ ಕುರಿತಾಗಿ ಇನ್ನೂ ಮಾಹಿತಿ ಕೂಡ ಲಭ್ಯವಾಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಎಸ್, ಒಂದು ಕಡೆ ಗಮನಿಸಬಹುದು ನೀವು, ಇದೇ ಪೋಸ್ಟರ್ ಅನ್ನ ಅಂಟಿಸಿರುವ ನಾಲ್ವರು ಯುವಕರ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಹಣ ನೀಡಿ ಪೋಸ್ಟರ್ ಅಂಟಿಸೋದಕ್ಕೆ ಹೇಳಿದ್ರು ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಹಣ ನೀಡಿದ್ದಾದ್ರೂ ಯಾರು, ಏನು ಎತ್ತ ಅನ್ನೋದರ ಕುರಿತಾಗಿ ಇದೀಗ ತನಿಖೆ ಕೂಡ ಮುಂದುವರೆದಿದೆ. ಚಿಕ್ಕಮಗಳೂರು ನಗರದ ಬಸವನಹಳ್ಳಿ ಪೊಲೀಸರಿಂದ ತನಿಖೆ ಚುರುಕುಗೊಂಡಿದೆ. ಹಣ ನೀಡಿ ಪೋಸ್ಟರ್ ಅನ್ನ ಅಂಟಿಸೋದಕ್ಕೆ ಹೇಳಿದ್ರು ಅಂತ ಆ ನಾಲ್ವರೇ ಹೇಳಿದ್ದಾರೆ. ಸೊ ಹೀಗಾಗಿ ಹಣ ನೀಡಿ ಪೋಸ್ಟರ್ ಅಂಟಿಸಲು ಹೇಳಿದ್ದವರ ವಿರುದ್ಧ ಕೂಡ ಪೊಲೀಸರು ತನಿಖೆ ನಡೆಸ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ತರೀಕೆರೆ ಪಟ್ಟಣದಿಂದ ಚಿಕ್ಕಮಗಳೂರು ನಗರದವರೆಗೂ ಪೋಸ್ಟರ್ ಅನ್ನ ಅಂಟಿಸಿದ್ರು. ಇದೇ ಪೋಸ್ಟರ್ ನೀವೇನ್ ಗಮನಿಸ್ತಾ ಇದ್ದೀರಾ, ಶೋಭಕ್ಕ ಎಲ್ಲಿದ್ದೀರಾ ಅನ್ನೋ ಈ ಪೋಸ್ಟರ್ಗಳನ್ನ ಬಸವನಹಳ್ಳಿ ಪೊಲೀಸರಿಂದ ಇದೀಗ ಯಾರು ಅಂಟಿಸಿದ್ರೋ ಈ ಪೋಸ್ಟರ್ಗಳನ್ನ ಅವರ ವಿರುದ್ಧ, ಹಾಗೆ ಹಣ ಕೊಟ್ಟು ನಿಮಗೆ ಅಂಟಿಸಿ ಅಂತ ಹೇಳಿದ್ ಯಾರು, ಅವರ ತನಿಖೆ ಕೂಡ ಚುರುಕುಗೊಂಡಿದೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಆ ಯುವಕರಿಗೆ ಹಣ ಕೊಟ್ಟಿದ್ದಾದ್ರೂ ಯಾರು, ಈ ಗೋ ಬ್ಯಾಕ್ ಅಭಿಯಾನವನ್ನ ಶುರು ಮಾಡಿ ಅಂತ ಹೇಳಿದಾದ್ರೂ ಯಾರು, ಏನು ಎತ್ತ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.